ಓಂ ಸಾಯಿರಾಮ್. ನನ್ನ ಮುದ್ದಿನ ಮಗುವೇ, ನಿಜವನ್ನು ಒಂದು ಬಾರಿ ಹೇಳಿದರೆ ಸಾಕು, ಅದರ ಶಕ್ತಿ ಅಪಾರವಾದುದು. ಸುಳ್ಳನ್ನು ಜನರು ಅದೆಷ್ಟು ಬಾರಿ ಹೇಳಿದರೂ ನೀನು ಹೆದರಬೇಡ. ನೀನು ಹೇಳುವ ನಿಜವೇ ಮುಖ್ಯ. ಸುಳ್ಳು ನಿಜ ನನಗೆ ಎಲ್ಲ ತಿಳಿದಿರುವಾಗ, ನಿನಗೆ ನನ್ನ ಮೇಲೆ ನಂಬಿಕೆ ಇರುವಾಗ ಚಿಂತೆಯನ್ನು ಬಿಡು. ಜನರು ಹೇಳುವ ನಿಜ ಸುಳ್ಳು ಅವರು ಹೇಳಲಿ, ನೀನು ನಿನ್ನ ಲಕ್ಷ್ಯದ ಮೇಲೆ ಮಾತ್ರವೇ ಗಮನವನ್ನು ನೀಡು. ನಿನ್ನ ಗಮನವನ್ನು ತಿರುಗಿಸಲು ಬರುವ ಜನರನ್ನು, ಸಂದರ್ಭಗಳನ್ನು ಗುರುತಿಸಿ ದೂರವಾಗು. ನಿನ್ನ ದಾರಿಯಲ್ಲಿರುವ ಅವಕಾಶಗಳನ್ನು ಗುರುತಿಸಿ ಸ್ವೀಕರಿಸು. ನಿನ್ನ ಪಯಣ ನನ್ನ ಯೋಜನೆ ನಿನಗೆ ಒಳ್ಳೆಯದನ್ನೇ ತರುತ್ತದೆ. ನಿನಗೆ ಏನು ಬೇಕೋ ಈ ತಂದೆಗೆ ತಿಳಿದಿದೆ. ಸಮಯಕ್ಕೆ ಸರಿಯಾಗಿ ನಿನಗೆ ಎಲ್ಲ ಸಿಗುತ್ತದೆ. ನನ್ನ ಮೇಲೆ ನೀನು ತೋರಿಸುವ ನಂಬಿಕೆಯ ಪ್ರತಿ ಕ್ಷಣವೂ ನಿನಗೆ ಫಲವನ್ನು ತರುತ್ತದೆ. ನಂಬು, ಎಲ್ಲ ಸುಲಭವಾಗುತ್ತದೆ. ನಾನು ಸುಲಭವಾಗಿಸುತ್ತೇನೆ. ನೀನೇ ಸ್ವತಃ ನನ್ನ ಪ್ರೀತಿಯ ಸಾಕ್ಷಿಯಾಗಿರುವೆ. ಈ ಸಾಯಿಯ ಮಗು ನೀನು, ಈ ಭೂಮಿ ತಾಯಿಯ ವರಪ್ರಸಾದ ನೀನು. ಏನು ಮಾಡಬೇಕು, ಏನು ಪಡೆಯಬೇಕು, ಏನು ಹೊಂದಿರಬೇಕು ಎಂಬುದಿಲ್ಲದೆ ತಾನು ಏನಾಗಿರಬೇಕು ಎಂಬುದರ ಮೇಲೆ ನಿನ್ನ ಗಮನವಿರಲಿ. ನನ್ನ ಮಗುವೇ, ನಾನು ಎಲ್ಲವನ್ನೂ ನೋಡಿಕೊಳ್ಳುತ್ತೇನೆ. ನಿನ್ನ ಜೀವನವನ್ನು ಸುಂದರವಾಗಿಸುತ್ತೇನೆ. ನಿನಗೆ ಎಲ್ಲ ಶುಭವೇ. ಜೈ ಸಾಯಿರಾಮ್.